ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ವೆಜ್ ಫ್ರೈಡ್ ರೈಸ್ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮನೆಯಲ್ಲೇ ಯಾವ ರೀತಿ ಮಾಡೋದು ಸಾಸ್ ಉಪಯೋಗಿಸ್ತಾನೆ ಅಂತ ತೋರಿಸ್ತಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಫ್ರೈಡ್ ರೈಸ್ಗೆ ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಂಬರೋಣ. ನಾನು ಇದಕ್ಕೆ ವೆಜ್ ಫ್ರೈಡ್ ರೈಸ್ಗೆ ನಾನು ಈ ಬಾಸುಮತಿ ಅಕ್ಕಿನೇ ಯೂಸ್ ಮಾಡ್ತಾ ಇದ್ದೀನಿ ಇವತ್ತಿನ ಫ್ರೈಡ್ ರೈಸಿಗೆ. ನಾನು ಲಾಸ್ಟ್ ಟೈಮಲ್ಲಿ ಮನೆ ಅಕ್ಕಿದೆ ಮಾಡಿ ತೋರಿಸಿದ್ದೆ. ಇದು ನೋಡಿ, ನಾನು ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ತರಕಾರಿ ಎಲ್ಲ ತೆಳ್ಳಗೆ ಈ ಥರ ಉದ್ದ ಕಟ್ ಮಾಡಿ ಇಟ್ಕೋಬೇಕು. ಕ್ಯಾರೆಟು, ಕೋಸು, ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೀನ್ಸು ಎಲ್ಲದನ್ನು ಈ ಥರ ಉದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ಪ್ರಿಂಗ್ ಆನಿಯನ್ನು, ಸ್ಪ್ರಿಂಗ್ ಆನಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಹಸಿ ಬಟಾಣಿ ಬೇಕು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿನೂ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿನೂ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೆಪ್ಪರ್ ಪೌಡ್ರು, ವಿನೆಗರು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನು. ಇದು ಸೋಯಾ ಸಾಸು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ ಇದು ವೆಜ್ ಫ್ರೈಡ್ ರೈಸಿಗೆ ಬೇಕು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಫಸ್ಟು ಒಂದು ಪಾತ್ರೆಯಲ್ಲಿ ನೀ ಅಕ್ಕಿ ಬೇಯಿಸ್ಕೋಬೇಕಲ್ವ, ನೀರು ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಅಕ್ಕಿ ಉದುರುದ್ರ ಹಾಗೆ ಆಗುತ್ತೆ ಅಂತ. ಅಷ್ಟೊತ್ತಿಗೆ ನೋಡಿ, ನೀರು ಕಾಯೋಷ್ಟೊತ್ತಿಗೆ ಅಕ್ಕಿನ ಚೆನ್ನಾಗಿ ಒಂದೆರಡು ಮೂರು ಸರಿ ವಾಶ್ ಮಾಡಿಕೊಂಡು ಇವಾಗ ಪಾತ್ರೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ನಾವು ಅನ್ನ ಮಾಡ್ಕೋತೀವಲ್ವ ಪಾತ್ರೆಯಲ್ಲಿ, ಅದೇ ಥರ ಮಾಡ್ಕೋಬೇಕು. ಬಟ್ ಇಲ್ಲಿ ಇದು ಬಾಸುಮತಿ ಅಕ್ಕಿ ತುಂಬ ಬೆಂದುಬಿಟ್ರೆ ಚೆನ್ನಾಗಿರಲ್ಲ ಫ್ರೈಡ್ ರೈಸಲ್ಲಿ. ಸ್ವಲ್ಪ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು. ನೋಡಿ, ಇವಾಗ ಉಪ್ಪು ಹಾಕಿದ್ದೀನಿ ನಾನು. ನಾವು ಸೇಮ್ ಅನ್ನ ಬಸಿವಾಗಿದ್ರೆ ಸ್ವಲ್ಪ ಗಟ್ಟಿ ಇದ್ದಾಗೇ ಬಸಿತೀವಲ್ವ, ಅದೇ ಥರನೇ ಇದನ್ನು ಸ್ವಲ್ಪ ಗಟ್ಟಿ ಇದ್ದಾಗೇ ಬಸಿಬೇಕು. ಯಾಕಂದರೆ ಮತ್ತೆ ನಾವು ಇನ್ನೂ ಒಗ್ಗರಣೆಯಲ್ಲಿ ಇದು ಮಾಡ್ತೀವಿ ಅಲ್ವಾ, ಅದು ಸರಿ ಹೋಗುತ್ತೆ ಅಷ್ಟಕ್ಕೆ ಈ ಬಾಸುಮತಿ ಅಕ್ಕಿ. ನೋಡಿ, ಈ ಥರ ಓಲಿರೋ ಜರಡಿಗೆ ನಾನು ಅಕ್ಕಿ ಎಲ್ಲ ಬಸ್ ಎಲ್ಲ ಬಸಿ ಹಾಕ್ಕೊತಾ ಇದ್ದೀನಿ. ನೋಡಿ, ನೀರೆಲ್ಲ ಬಸ್ದು ಇದನ್ನು ಏನು ನೀರೆಲ್ಲ ಚೆನ್ನಾಗಿ ಹೋಗಿರುತ್ತೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋವರೆಗೂ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ, ಅದು ಚೆನ್ನಾಗಿ ಅಳ್ಕೊಳ್ಳುತ್ತೆ ಅಕ್ಕಿ ಅನ್ನ ಎಲ್ಲ. ಇವಾಗ ಇನ್ನೊಂದು ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ನಾನೊಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನೋಡಿ ಬಿಸಿ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಒಂದೊಂದೇ ತರಕಾರಿನ ಆ್ಯಡ್ ಮಾಡ್ಕೊತ ಹೋಗೋಣ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಪೆಪ್ಪರ್ ಪೌಡ್ರು ಹಾಕಿರ್ತೀವಿ ಅಲ್ವಾ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಈರುಳ್ಳಿನೂ ಅಷ್ಟೇ ಈ ಥರ ತೆಳ್ಳಗೆ ಉದ್ದು ಕಟ್ ಮಾಡಿ ಇಟ್ಕೋಬೇಕು. ಈ ಫ್ರೈಡ್ ರೈಸಲ್ಲಿ ತರಕಾರಿ ಎಲ್ಲ ಚೆನ್ನಾಗಿ ಬೇಯಬಾರ್ದು, ಇದು ಆಫ್ ಆಫ್ ಬೆಂದರೆ ಸಾಕು, ಟೇಸ್ಟ್ ಚೆನ್ನಾಗಿರುತ್ತೆ ಈ ಫ್ರೈಡ್ ರೈಸಲ್ಲಿ. ನೋಡಿ ನೋಡಿ ಈರುಳ್ಳಿನೂ ಎಲ್ಲ ಇಷ್ಟು ಫ್ರೈ ಆಗಿದೆ. ಇವಾಗ ನಾನು ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಬೀನ್ಸನ್ನು ಅಷ್ಟೇ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮಧ್ಯಕ್ಕೆ ಸೀಳ್ಬಿಟ್ಟು. ಕ್ಯಾರೆಟನ್ನು ಅಷ್ಟೇ ತೆಳ್ಳು ಕಟ್ ಮಾಡ್ಕೋಬೇಕು. ಇದು ಹಾಫ್ ಬೆಂದರೆ ಸಾಕು. ಆಮೇಲೆ ಬಟಾಣಿ, ಹಸಿ ಬಟಾಣಿನೇ ಚೆನ್ನಾಗಿ ಫ್ರೈಡ್ ರೈಸಿಗೆ ಇದು ಕೋಸು ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಸ್ವಲ್ಪ ರಾಸ್ಮೆಲ್ ಹೋಗೋವರೆಗೂ ಹಾಫ್ ಫ್ರೈ ಆದರೆ ಸಾಕು. ಇದು ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಆಮೇಲೆ ಇದೆಲ್ಲ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಲಾಸ್ಟಲ್ಲಿ ನಾನು ಕ್ಯಾಪ್ಸಿಕಮ್ ಹಾಕ್ತೀನಿ. ಕ್ಯಾಪ್ಸಿಕಮ್ಮು ಬೇಗ ಸಾಫ್ಟ್ ಆಗಿಬಿಡುತ್ತೆ ಇದು, ಅದಕ್ಕೋಸ್ಕರ ನಾನು ಕ್ಯಾಪ್ಸಿಕಮ್ಮು ಸ್ವಲ್ಪ ಇದು ಬೇರೆ ತರಕಾರಿ ಎಲ್ಲ ಫ್ರೈ ಆದಮೇಲೆ ಲಾಸ್ಟಿಗೆ ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಆಮೇಲೆ ನಾನು ಸ್ಪ್ರಿಂಗ್ ಆನಿಯನ್ ಹಾಕ್ತಾಯಿದ್ದೀನಿ. ಸ್ಪ್ರಿಂಗ್ ಆನಿಯನ್ನು ಇವಾಗ ಒಗ್ಗರಣೆಯಲ್ಲೂ ಸ್ವಲ್ಪ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಹಾಕಬೇಕು, ಅನ್ನ ಮಿಕ್ಸ್ ಮಾಡ್ತೀವಲ್ವ ಆವಾಗ. ಇವಾಗ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಹಾಕಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಉಪ್ಪು ಜೊತೆನೂ ಸ್ವಲ್ಪ ಎಲ್ಲ ಚೆನ್ನಾಗಿ ಬೇಯುತ್ತಲ್ವ ತರಕಾರಿ, ಸಾಕು ಇಷ್ಟು ಬೆಂದರೆ. ಇದು ತರಕಾರಿ ತುಂಬ ಬೆಂದರೆ ಚೆನ್ನಾಗಿರಲ್ಲ ಫ್ರೈಡ್ ರೈಸು. ಲಾಸ್ಟಲ್ಲಿ ನಾವು ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಇದು ಫ್ರೈಡ್ ರೈಸ್ದು ಮಸಾಲ ರೆಡಿ ಆಯಿತು. ಇವಾಗ ಇಷ್ಟೇ ಕರೆಕ್ಟಾಗಿ ಬೆಂದಿದೆ, ಇಷ್ಟು ಸಾಕು ಇದು. ಇವಾಗ ನಾವು ಹಾಫ್ ಮಾಡಿದರೆ ಅದೇ ಬಿಸಿಗೆ ಕರೆಕ್ಟ್ ಆಗುತ್ತೆ. ಇವಾಗ ನೋಡಿ ಅದಕ್ಕೆ ನಾನು ಕಬ್ಬಿಣದ ಬಾಣಲಿ ಇಡ್ತಾಯಿದ್ದೀನಿ. ಈ ಫ್ರೈಡ್ ರೈಸ್ನ ಕಬ್ಬಿಣದ ಬಾಣಲಿಯಲ್ಲಿ ಮಾಡಿದ್ರೇ ಟೇಸ್ಟು ಸಖತ್ತಾಗಿ ಬರುತ್ತೆ. ಈ ಕಬ್ಬಿಣದ ಬಾಣಲಿಯಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ನೋಡಿ ಇಲ್ಲಿ ಅನ್ನನೂ ತುಂಬ ಚೆನ್ನಾಗಿ ಬೆಂದಿದೆ, ಇವಾಗ ಅಳ್ಕೊಂಡಿದೆ. ಇದಕ್ಕೆ ನಾನು ಈ ಒಗ್ಗರಣೆಗೆ ಅನ್ನ ಹಾಕಿಬಿಟ್ಟು ಕಲಸೋದು, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅನ್ನ ಮತ್ತೆ ಬೇಕು ಅಂದರೆ ಆಮೇಲೆ ಬಿಸಿ ಬಿಸಿದು ಕಲಿಸ್ಕೊಂಡು ಊಟ ಮಾಡಬೇಕು. ಫ್ರೈಡ್ ರೈಸ್ ಬಿಸಿ ತಿನ್ನಬೇಕಾದ್ರೇ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂದ್ರೇ ಟೇಸ್ಟು ಇದು. ನೋಡಿ ಈ ಥರ ಕಬ್ಬಿಣದ ಬಾಣಲಿಯಲ್ಲಿ ಸಖತ್ತಾಗಿರುತ್ತೆ. ಈ ಥರ ಮಿಕ್ಸ್ ಒಗ್ಗರಣೆಗೆಲ್ಲ ಅನ್ನ ಮಿಕ್ಸ್ ಮಾಡಿಕೊಂಡು ಇವಾಗ ನಾವೇನು ವಿನೆಗರ್ ತೊಗೊಂಡಿದ್ವಿ ಅಲ್ವಾ, ವಿನೆಗರು ಮತ್ತು ಸೋಯಾ ಸಾಸು ಹಾಕಿಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫ್ರೈಡ್ ರೈಸು ಈ ಥರ ಮತ್ತು ಇವಾಗೆಲ್ಲ ಸ್ವಲ್ಪ ರೈಸ್ ಎಲ್ಲ ಇದು ಒಗ್ಗರಣೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತಲ್ವ, ಇವಾಗ ಟೇಸ್ಟ್ ಸಖತ್ತಾಗಿ ಬರುತ್ತೆ ನೋಡಿ.
ಇವಾಗ ಲಾಸ್ಟಲ್ಲಿ ಮತ್ತೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಫ್ರೈಡ್ ರೈಸು ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ರೆಡಿ ಆಯಿತು.
ಇವಾಗ ಸಾಸ್ ಜೊತೆ ನಾವು ಸರ್ವ್ ಮಾಡ್ಕೊಳ್ಳೋಣ. ಈ fried rice green chilli sauce, red chilli sauce ಜೊತೆ ಕೆಚಪ್ ಜೊತೆ ಸಖತ್ತಾಗಿರುತ್ತೆ. ಪ್ಲೀಸ್ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.